ಮೋಸ ವಂಚನೆ ದ್ರೋಹಗಳೆಂಬ ಆಯುಧ ಹಿಡಿದವರು, ಮಾನವ ರಕ್ತವ ಘಟಘಟ ಕುಡಿಯುವ ತೇಗುವ ರಾಕ್ಷಸರು ಇವರು, ತೇಗುವ ರಾಕ್ಷಸರು.
ರಾಜ,
ಕಳ್ಳತನ ಮಾಡಿ ಬದುಕುತ್ತಿದ್ದ ನಾವು ಇಂದು ಅಣ್ಣನ ಅರಮನೆಯ ದೊರೆಗಳು. ಈ ಒಂದು ರೂಪಾಯಿಯೇ ನನ್ನ ಸಂಪತ್ತು.
ಹೌದು ರಾಜ, ಜನ ಜನ ಕಾಂಚನದಲ್ಲಿ ಈ ಕಲಿಯುಗದಲ್ಲಿ ನಾವೇ ಕುಬೇರರು, ಈ ಅರಮನೆಯ ಅರಸರು ನಾವು.
ಹಾಗೆಂದು ಮೈ ಮರೆತು ಕೂರುವುದು ಸರಿಯಲ್ಲ ಗಜೇಂದ್ರ.
ಏನು ಹೇಳುತ್ತಿರುವೆ ರಘು?
ನಿಜ ಗಜೇಂದ್ರ, ನಿಜ ಗಜೇಂದ್ರ, ನಾವು ಸಾಧಿಸಿರುವುದು ಸಾಸಿವೆಯಷ್ಟು, ಸಾಧಿಸಬೇಕಾದದ್ದು ಸಾಗರದಷ್ಟಿದೆ.
ನಿನ್ನ ಮಾತಿನ ಅರ್ಥ ನನಗೆ ತಿಳಿಯುತ್ತಾ ಇಲ್ಲ.
ಗಜೇಂದ್ರ, ಸೂರ್ಯನ ತಲೆಗೆ ಸುಳ್ಳಿನ ಟೋಪಿ ಹಾಕಿ ಸದ್ಯಕ್ಕೆ ನಾವು ಗೆದ್ದಿದ್ದೀವಿ ಅಷ್ಟೇ. ಇನ್ನು ನಾವು ಹುಷಾರಾಗಿ ಹೆಜ್ಜೆ ಹಾಕ್ಬೇಕು.
ಅದರ
ರಘು, ಅದರ ಚಿಂತೆ ನೀನ್ ಬಿಡು. ನೋಡ, ಅರ್ಜುನ ಸ್ಟೇಷನ್ ಇಂದ ಬರ್ದಿರೋ ತರ ನೀನ್ ನೋಡ್ಕೋ, ಮುಂದಿನದ ನಾವು ನೋಡ್ಕೋತೀವಿ.
ರಾಜಾ, ಅರ್ಜುನನನ್ನು ಹೆಚ್ಚಿಗೆ ಕಾಲ ಸ್ಟೇಷನ್ ಇಡಕ್ಕಾಗಲ್ಲ. ಅವನಿಗೆ ಬೇಲಾಗಿದೆ, ನಾಳೆ ಬಿಡುಗಡೆ ಆಗ್ತಾ ಇದ್ದಾನೆ.
ಜೈಲಿನಿಂದ ಬರುವ ಅರ್ಜುನನಿಗೆ ಮುಕ್ತಿ ನಾನು ನೀಡ್ತೀನಿ ಆ ನನ್ನ ಮಗನಿಗೆ.
ಆಹಾಹಾಹಾಹಾ. ನೀಡ್ತೀರಾ ನೀಡ್ತೀರಾ, ಬರೀ ಮಾತ್ನಲ್ಲೇ ಜಂಬ ನಿಮ್ದು. ಅವತ್ತು ನಾನು ಆ ಅರ್ಜುನನ ಕೈಯಲ್ಲಿ ಸತ್ತು ಬದುಕಿದ್ದೀನಿ. ನಿಮ್ಮ ಆಟ ಅವನ್ ಮುಂದೆ ಏನು ನಡೆಯಲ್ಲ.
ಕಾಂಚನ, ಭಯ ಪಡ್ಬೇಡ ಕಾಂಚನ. ಅವತ್ತಿನ ಪರಿಸ್ಥಿತಿ ಆಗಿತ್ತು ಅಷ್ಟೇ, ಮುಂದೆ ಹಾಗಾಗದ ಹಾಗೆ ನಾವು ನೋಡ್ಕೋತೀವಿ. ರಘು, ಕಾಂಚನ ತುಂಬಾ ಬೇಸರಗೊಂಡಿದ್ದಾಳೆ, ಅವಳ ಮನ್ಸಿಗೆ ಸ್ವಲ್ಪ ಮುದ ನೋಡು. ಗಜೇಂದ್ರ, ಬಾ, ನಾವು ಹೋಗೋಣ.
ರಾಜ,
ಯಾಕೆ ಬಂದು ತಗ್ಲಾಕತ್ತಲ್ಲ ಇದು?
ಮಾವ, ನಾವ್ಯಾಕೋ ಮೋಸಕ್ಕೆ ಬೀಳ್ತಾ ಇದ್ದೀವಿ ಅನ್ಸತ್ತೆ.
ಇಲ್ಲ ಕಾಂಚನ, ಅಂದು ನಡೆದ ಘಟನೆಯಿಂದ ನೀ ಎದುರಿದೀಯ ಅಷ್ಟೇ.
ಇಲ್ಲ ಮಾವ, ಈ ಕೆಲಸ ನಮಗ್ ಬೇಡ. ಬಾ, ಎಲ್ಲಾದ್ರೂ ದೂರ ಹೋಗಿ ಜೀವನ ಮಾಡೋಣ.
ಏನ್ ಹೇಳ್ತಿದ್ಯಾ ಕಾಂಚನ? ಹಣ ಆಸ್ತಿ ಕೈ ಸೇರುವ ಸಮಯದಲ್ಲಿ ದೂರ ಹೋಗುವ ಮಾತಾಡ್ತೀಯಲ್ಲ.
ಇರ್ಬಹುದು ಮಾವ, ಆದ್ರೂ ಹಣ ಆಸ್ತಿಗಿಂತ ಪ್ರಾಣ ಮುಖ್ಯ. ಅದ್ರಲ್ಲೂ ಆ ಅರ್ಜುನನ ನೋಡಿದ್ರೆ ನನ್ನ ಪ್ರಾಣನೇ ಹೋದಂತಾಗುತ್ತೆ.
ಏನಾರ ಬೇಡ ಕಾಂಚನ, ಇನ್ನು ಸ್ವಲ್ಪ ದಿನ ಹಣ ಆಸ್ತಿ ಸೇರಿದ ತಕ್ಷಣ ನಾವು ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬಿಡ್ದ ಕಡೆ.
ನಿಜ ಮಾವ?
ಹೌದು,
ಆಯ್ತು ಮಾವ, ನೀವ್ ಹೇಳದಂತೆ ಆಗ್ಲಿ. ನಿಮ್ಮ ಇಷ್ಟಕ್ಕೆ ತಕ್ಕಂತೆ ನಾನು ನಡ್ಕೋತೀನಿ.
ಈ ಖುಷಿಯಲ್ಲಿ ನನ್ನ ತುಡ್ಡಿಗೆ ಮುತ್ತೊಂದು ಕೊಡಬಾರದ?
ಮುತ್ತಲ್ಲ ಮಾವ, ನೀವು ಬರ್ತೀರಾ ಅಂತ ಒಬ್ಬಟ್ಟು ಮಾಡಿಟ್ಟಿದ್ದೀನಿ, ಬನ್ನಿ ಊಟ ಮಾಡೋಂತ್ರೆ.
ಚೇರ್ ಚೇರ.